ಜಯ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರ ಹುಟ್ಟುಹಬ್ಬ ಆಚರಣೆ. ಅಫ್ಜಲ್ಪುರ ಪಟ್ಟಣದಲ್ಲಿದ್ದು ಜಯ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಬಸವರಾಜ ಕೋರಳ್ಳಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅಂಧ ಮಕ್ಕಳ ಶಾಲೆಯಲ್ಲಿ ಅನ್ನಪ್ರಸಾದ ಮತ್ತು ಸಸಿ ನೆಡುವ ಕಾರ್ಯಕ್ರಮ ಮತ್ತು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸರಳವಾಗಿ ಎಲ್ಲ ಪದಾಧಿಕಾರಿಗಳ ಜೊತೆ ಕೂಡಿಕೊಂಡು ಕೋರಳ್ಳಿ ಅವರು ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ತಾಲೂಕು ಅಧ್ಯಕ್ಷ ಸದಾಶಿವ ಛತ್ರಿ, ತಾಲೂಕು ಉಪಾಧ್ಯಕ್ಷ ಮುತ್ತು ಕರಿಮನಿ, ಕಾನೂನು ಘಟಕದ ಉಪಾಧ್ಯಕ್ಷ ದಯಾನಂದ ಪಾಟೀಲ್, ಯುವ ಘಟಕದ ತಾಲೂಕು ಅಧ್ಯಕ್ಷ ಬಸವರಾಜ್ ಮಾಲಗತ್ತಿ, ಕಾನೂನು ಘಟಕದ ಅಧ್ಯಕ್ಷ ಶರಣು ದೇವಾನಜಿ, ನಗರ ಘಟಕದ ಅಧ್ಯಕ್ಷ ನಂದಕುಮಾರ್ ಹರಳಯ್ಯ, ಗಣಪತಿ ಪುಲ್ಲಾರಿ ಸದಸ್ಯರು, ರಾಜ್ಯ ಕಾನೂನು ಘಟಕ ಕಾರ್ಯಾಧ್ಯಕ್ಷ ಸಚಿನ್ ಮುಳಜಿ, ಯುವ ಘಟಕದ ಕಾರ್ಯಾಧ್ಯಕ್ಷ ಶಿವಶರಣ ವಠರ್, ಒಡೆಚಣ ಗ್ರಾಮ ಘಟಕದ ಅಧ್ಯಕ್ಷರು ಹುಚ್ಚಪ್ಪ ನಾದ್, ಹೀಗೆ ಅನೇಕ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಬಸವರಾಜ್ ಕೋರಳ್ಳಿ ಅಣ್ಣಾಜಿಯವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಒಂದು ಈ ಮಕ್ಕಳಿಗೆ ಒಂದು ಅನ್ನ ಪ್ರಸಾದ ವ್ಯವಸ್ಥೆ ಮತ್ತು ಈ ಸಸ್ಯ ನೆಡುವ ಮೂಲಕ ಅವರ ಹುಟ್ಟು ಹಬ್ಬವನ್ನು ಆಚರಿಸಲು ಒಂದು ಹೆಮ್ಮೆಯ ವಿಷಯವಾಗುತ್ತದೆ ನಮಗೆ. ಇವತ್ತು ಬಸವರಾಜಣ್ಣ ಕೋರಳ್ಳಿಯವರು ಬರಬೇಕಾಗಿತ್ತು. ಅವರು ಬರದ ಕಾರಣಕ್ಕಾಗಿ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರವರ ನೇತೃತ್ವದಾಗ ಇದನ್ನು ನಡೆಸಬೇಕಂತ ನಮ್ಮ ಎಲ್ಲ ಸಂಘಟನೆಯ ಕಾರ್ಯಕರ್ತರ ಒಂದು ಆಸೆ ಇತ್ತು. ಅದೇ ರೀತಿಯಾಗಿ ನಾವು ಆಡಂಬರ ಮಾಡೋದಕ್ಕಿಂತ ಈ ಥರ ಒಂದು ಮಕ್ಕಳಿಗೆ ನಾವು ಒಂದು ಶೋಭೆಯನ್ನು ತರ್ತಕ್ಕಂಥ ಕೆಲಸ ಮಾಡಿದ್ರೆ ಒಂದು ಒಳ್ಳೆಯದು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ಸಂದರ್ಭದಲ್ಲಿ ಎಲ್ಲ ತಾಲೂಕು ಪದಾಧಿಕಾರಿಗಳು ಬಸವರಾಜಣ್ಣ ಮಾಲಗತ್ತಿ ಇರ್ಬೋದು, ನಂದಕುಮಾರ್ ಹರಳಯ್ಯ, ಬಸವರಾಜ್ ಹರಳಯ್ಯ ಅವರು, ನನ್ ದಯಾನಂದ ಪಾಟೀಲ್ ಇನ್ನಿತರೆ ಬಹಳಷ್ಟು ಜನ ಉಪಸ್ಥಿತರು.